ಎಲ್ರಿಗೂ ನನ್ನ ನಮಸ್ಕಾರಗಳು. ರೋಸಿ ಏನಿವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ, ಬಹಳ ಖುಷಿ ಇದೆ. ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ. ಗುರು ಸರ್ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ತುಂಬಾ ಎಲ್ಲ. ಪ್ರೊಡ್ಯೂಸರು ಯಾವುದಕ್ಕೂ ಕಡಿಮೆ ಮಾಡದೇರ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಕ್ಕೆ ಏನೇನೆಲ್ಲ ಬೇಕೋ ಅದ್ರದ್ದೆಲ್ಲ ಪ್ರಯತ್ನಗಳನ್ನ ಮತ್ತೆ ಅದ್ದೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ. ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ, ತಲೆ ತುಂಬಾ ಭರ್ತಿ ಇದೆ. ಬಹಳ ಏನೋ ಒಂದು ಒಳಗಡೆ ತುಡುತಾ ಇದೆ, ಬೇರೆ ಏನೋ ಮಾಡ್ಬೇಕು ಅನ್ನೋ ಒಂದು ತುಡ್ತಾ ಇದೆಯಲ್ಲ, ಸೊ ಅದು ಖುಷಿ ಕೊಡುತ್ತೆ ನನಗೆ. ಏನಿವತ್ತು ನೀವು ಪೋಸ್ಟರ್ ನೋಡ್ತಾ ಇದ್ದೀರಿ, ಅದರ ಎಲ್ಲಾ ಕ್ರೆಡಿಟ್ಸ್ ಡೈರೆಕ್ಟರ್ದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೆ ಬೇಕು ಹೀಗೆ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನ್ಯೂಟ್ಸ್ ಪಾಯಿಂಟ್ಸ್ಗಳನ್ನ ಕುತ್ಕೊಂಡು ವರ್ಕ್ ಮಾಡ್ತಾರೆ. ಖುಷಿ ಖುಷಿ ಆಗುತ್ತೆ. Thank you director. ಅಣ್ಣ ನಾನೇನು ಮಾಡಲ್ಲ, ಡೈರೆಕ್ಟರ್ ಎಲ್ಲ ಮಾಡಿಸ್ತಾ ಇದಾರೆ ಅಣ್ಣ. ಒಂದು ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ ಅಣ್ಣ. ಯೋಗಿದು ಇದು 50ನೇ ಸಿನಿಮಾ. ಜೊತೆಗೆ ಶ್ರೀನಗರ ಕಿಟ್ಟಿಯವರು ಇದ್ದಾರೆ, ನಾನಿದ್ದೀನಿ, ಸ್ಯಾಂಡಿ ಮಾಸ್ಟರ್ ಇದ್ದಾರೆ. ಯೋಗಿ ನಾನು ಒಂದೇ ಏರಿಯಾದಲ್ಲಿ ಬೆಳೆದಂತವ್ರು. ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ಬೇಕು ಅನ್ನೋ ಬಹಳ ದಿವಸ ಕನ್ಸಿತ್ತು. ನಮ್ ನಿರ್ಮಾಪಕರಿಂದ ಅದು ಈಡೇರಂಗಾಗಿದೆ ಅಣ್ಣ.
ಅದೇನದು ಗೆಟಪ್, ಹಿಂದೆಗಡೆ ಬ್ಲೇಡು ಅದೆಲ್ಲ ಏನು ಅಂತ?
ಅಣ್ಣ ಅದು ಡೈರೆಕ್ಟರ್ ಹೇಳ್ತಾರಣ್ಣ.
ಅಲ್ಲ, ಮೇನ್ ಪೋಸ್ಟರ್ ಮುಚ್ಚಾಕ್ಬಿಟ್ಟಿದ್ದಾರೆ, ನೀವೆಲ್ಲ ಕುತ್ಕೊಂಡ್ಬಿಟ್ರು.
ಅದು ಏನದು ಗೆಟಪ್?
ಒಂಚೂರು
ಬ್ಲೇಡ್ ಪ್ರಶಾಂತನ?
ಅಣ್ಣ ಸ್ವಾಮಿ ಅಣ್ಣ.
ಬ್ಲೇಡ್ ಏನಕ್ಕೆ? ಬ್ಲೇಡ್ ಸ್ವಾಮಿ.
ಡೈರೆಕ್ಟರ್ ಹೇಳ್ತಾರಣ್ಣ.
ಹಿಂದೆ ನೀವು ಕೂಡ ಯಾವ್ದೋ ಸ್ವಾಮಿ ಡ್ರೆಸ್ ಹಾಕೊಂಡಿದ್ರಿ, ಸ್ವಾಮಿ ತರನೇ ಕಾಣಿಸಿದ್ರಿ ನಾನು ಹಿಂದೆ ನೀವು ಇದೆಲ್ಲ ಹಾಕೊಂಡು. ಅದನ್ನ ನೋಡಿ ನಾ ಕ್ಯಾರೆಕ್ಟರ್ ಸಿಗ್ತಾ ಅಂತ.
ಇಲ್ಲ ಅಣ್ಣ, ಅದು ಆಕ್ಚುಲಿ ಅಣ್ಣ ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಇದ್ರಲ್ಲಿದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ. ಡೈರೆಕ್ಟರ್ ಇಲ್ಲ, ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಏನೋ ಸ್ವಾಮಿ ಅಣ್ಣನ್ನ ರೆಡಿ ಮಾಡಿದ್ದಾರೆ. ಒಂದು ಕಮ್ಬ್ಯಾಕ್ ಅಂತ ಏನಂತೀವಿ, ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಂಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಸೊ ಹಾಗೆ ನನಗೂ ಒಂದು ತುಡಿತಾ ಇತ್ತು, ಒಂದು ಒಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತೇಳಿ. ಡೈರೆಕ್ಟರ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ, ಪ್ರೊಡ್ಯೂಸರು ಅಷ್ಟೇ ಅಣ್ಣ, ಅದ್ರ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ಎಸ್ಪೆಷಲಿ ಗುರು ಸರ್ ಜೊತೆಲಿ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ ನಾನು. ಅದನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ.
ಸಿನಿಮಾದಲ್ಲಿ ಎಷ್ಟು ಹೊತ್ತು ಇರ್ತೀರಾ ನಿಮ್ದು? ಎಷ್ಟು ದಿವಸ ವರ್ಕ್ ಮಾಡಿದ್ದೀರಾ?
ಅಣ್ಣ ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಇರ್ತೀನಿ ಅಣ್ಣ.
ಪಾಸಿಟಿವ್ ಕ್ಯಾರೆಕ್ಟರ್, ನೆಗೆಟಿವ್, ಯಾವ ತರ ಇರುತ್ತೆ, ಏನ್ ಮಾಡ್ತೀರಾ ಇದರಲ್ಲಿ?
ಗ್ಯಾಂಗ್ಸ್ಟರ್ ಬೇಸ್ಡ್ ಸಬ್ಜೆಕ್ಟ್ ಅಣ್ಣ.
ಓಕೆ, ಪ್ರಶಾಂತ್ ಅವ್ರು ಇಷ್ಟು ದಿನ ಎಲ್ಲೋಗಿದ್ರು, ಏನ್ ಮಾಡ್ತಿದ್ರು ಅಂತ, ಯಾಕೆ ಇಷ್ಟು ಗ್ಯಾಪ್ ಆಯ್ತು?
ಒಂದಷ್ಟು ಪ್ರಿಕಾಷನ್ಗಳ ಜೊತೆಗೆ ವರ್ಕ್ ಮಾಡ್ತಿದ್ದೆ. ಒಂದಷ್ಟು ಸಿನಿಮಾಗಳನ್ನ, ಕತೆಗಳನ್ನ ಕೇಳಿ ಸಾಕಷ್ಟು ಸಿನಿಮಾಗಳನ್ನ ಬಿಟ್ಟೆ ನಾನೇನೆ. ಹೇಳದ್ನಲ್ಲ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು. ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಕೆಲಸ ನಡೀತಾ ಇದೆ. ಈ ಸಿನಿಮಾ ಮೂಲಕ ಅಗೇನ್ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು.
ಪೋಸ್ಟಲ್ಲಿ ತುಂಬಾ ನಗ್ನವಾಗಿರ್ತಕ್ಕಂಥ ಫೋಟೋಸ್ ಇದೆ. ಸೊ ಏನ್ ಪರ್ಟಿಕ್ಯುಲರ್ ಸೀನು ಏನು?
ಡೈರೆಕ್ಟರ್ ಹೇಳ್ತಾರೆ.
ಪ್ರಿಕಾಷನ್ ಅಂದ್ರಲ್ಲ, ಏನದು? ಏನ್ ಪ್ರಿಕಾಷನ್ ಆಕ್ಚುಲಿ?
ಅಣ್ಣ, ನಾನಾ ಅಣ್ಣ ಒಂದಷ್ಟು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ರಲ್ಲಿ ಬಹಳ ಸಮಯ ತಗೊಂಡೆ. ನನಗೆ ಏನು ನಾನು ಅನ್ಕೊಂತಿದ್ದೆ ಒಂದು ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅಂತೇಳಿ, ಅಂತ ಪಾತ್ರಗಳು ಒಂದಷ್ಟು ಕತೆ ಕೇಳಿದಾಗ ನಂಗೆ ಅನ್ಸಿರ್ಲಿಲ್ಲ. ಬಟ್ ಶೂನ್ಯ ಬಂದ್ ಕತೆ ಹೇಳಿದಾಗ ಅಣ್ಣ, ಅದೇ ಗುರು ಸರ್ ಹೇಗೆ ಅವರು ಒಂದು ಅವರು ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ತಂದು ತೋರಿಸಿ, ನಾ ಸರ್ ನಾನು ಹೀಗೆ ಮಾಡ್ತೀನಿ, ನಾನು ಹೀಗೆ ಅನ್ಕೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಿದೆಯಲ್ಲ ಅಣ್ಣ, ಅದು ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದು ಕೂರಿಸಿದೆ ನನ್ನನ್ನ.
ಸರಿ, ಎಲ್ಲ ಡೈರೆಕ್ಟರ್ ಹೇಳ್ತಾರೆ.
ಅಲ್ಲ, ಅದಕ್ಕೆ ಒಂದೇ ಒಂದು ಕ್ವಶನ್, ಅದು ನಗ್ನನ ಅರೆ ನಗ್ನನ?
thank you ಅಣ್ಣ. ಅದು ಹರೆ ರತ್ನ.
ಡೈರೆಕ್ಟರ್ ತರ
ಪ್ರತಿಯೊಬ್ಬರು ಸೊಸೈಟಿಯಲ್ಲಿ ಹೆಂಗಿದೆ, ಡವ್ ಮಾಡ್ಕೊಂಡು ಪರ್ಫ್ಯೂಮ್ ಹಾಕ್ಕೊಂಡು ಒಳ್ಳೆ ಕಾಸ್ಟ್ಯೂಮ್ ಹಾಕೊಂಡು ಅದು ಡೀಸೆನ್ಸಿ ಅಲ್ಲ.
ಎಲ್ಲ ಹೇಳ್ತೀರ, ಎಲ್ಲ ಪಂಚೆ ಉಟ್ಕೊಂಡ್ಬಂದಿದ್ರು ನಗ್ನ.
ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಸರ್.
ಶೂನ್ಯ.
ಡೈರೆಕ್ಟ್ರು ಡೈರೆಕ್ಷನ್ ಕರೆಕ್ಟಾಗಿ ಮಾಡಬೇಕು, ಅವ್ರವ್ರ ಕೆಲಸ ಅದ್ರಲ್ಲಿ ಡೀಸೆನ್ಸಿ
ಅಲ್ಲಪ್ಪ, ಹೆಂಗಂದ್ರು ಬರೋದು ಸರಿನಾ?
ಅಲ್ಲ. ಶಾರ್ಟ್ಸಲ್ಲಿ ಏನೂ ಇಲ್ಲ ಸರ್, ಮಿಸ್ಟೇಕೇ ಅಲ್ಲ.
ಅದು ನಿಮ್ಮ ಮನೆಯಲ್ಲಿ ಇರೋದಪ್ಪ ಅದು.
ಏ ಇಲ್ಲ ಇಲ್ಲ ಸರ್, ಅದರಲ್ಲಿ
ಅದು ಡ್ರೆಸ್ ಕೋಡ್ ಅಂತ ಇರುತ್ತಲ್ವಾ?
ಈಗ ಕಾಲೇಜ್ಗೆ ಹೋದ್ಮೇಲೆ ಚಡ್ಡಿ ಹಾಕೊಂಡು ಬರೋದಕ್ಕೆ ಯಾರು ಅಲೋ ಮಾಡಲ್ಲ.
ಇಲ್ಲ ಇಲ್ಲ.
ನಮ್ಮ ಮೀಡಿಯಾಗಳಲ್ಲೊಂದು ಚಡ್ಡಿ ಹಾಕೊಂಡು ಆಫೀಸ್ ಬನ್ನಿ ಅಂತ ಯಾರು ಹೇಳಲ್ಲ ಸರ್.
ಅದಕ್ಕೆ ಕಾಲೇಜ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಸರ್ ಇವಾಗ.
ನೀವು ಶೂಟಿಂಗ್ ಅಲ್ಲಿ ಏನ್ ಬೇಕಾದ್ರೂ ಮಾಡಿ, ನೀವು ಬರೀ ಅಂಡರ್ವೇರ್ ಹಾಕೊಂಡಾದ್ರೂ ಸಿನಿಮಾ ಶೂಟಿಂಗ್ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ. ಅಟ್ಲೀಸ್ಟ್ ಇಲ್ಲಿ ಸ್ವಲ್ಪ ಡೀಸೆನ್ಸಿ ಮೇಂಟೈನ್ ಮಾಡ್ಬೇಕು ಅನ್ನೋದು ನಮ್ಮ ಇದು.
ಶೂನ್ಯ, ನೆಕ್ಸ್ಟ್ ಟೈಮ್
ಇಲ್ಲ ಇಲ್ಲ, ಇದು ಡೀಸೆನ್ಸಿನ ಸರ್.
ಇದು ನೀವು ಅಕ್ಸೆಪ್ಟ್ ಮಾಡ್ಬೇಕು.
ನಾನೆಲ್ಲ ಪ್ರೆಸ್ ಮೀಟ್ಗೂ ಹಿಂಗೆ ಬರ್ತೀನಿ ಸರ್. ಇವತ್ತು ಹೇಳ್ತಾ ಇದ್ದೀನಿ, ಅಪರೂಪಕ್ಕೆ ಒಂದು ಸಲ ಬಂದಿದ್ದು. ಲೈಫ್ ಲಾಂಗ್ ನಾನು ಶಾರ್ಟ್ಸಲ್ಲೇ ಬರ್ತೀನಿ.
ಅಲ್ಲ, ನಮ್ಮ ವೃತ್ತಿ ಬದುಕಿನಲ್ಲಿ ಯಾರನ್ನು ಈ ತರ ಬಂದಿರ್ಲಿಲ್ಲಪ್ಪ, ಅದಕ್ಕೆ ಕೇಳ್ತಾ ಇದ್ದೀವಿ.
ಅಷ್ಟೇ, ಇನ್ನೇನು
ನಾನು ಲೈಫ್ ಲಾಂಗ್ ಇದ್ರಲ್ಲೇ ಬರ್ತೀನಿ ಸರ್.
ಮಾತಾಡಿ ಶೂನ್ಯ.
ಮಾತಾಡೋದು? ನೀವು ತುಂಬಾ ಹೇಳ್ತೀರಾ ಅಂತ ಅವ್ರು ಹೇಳಿದ್ರು, ಹೇಳಿ.
ಸಿನಿಮಾ ಬಗ್ಗೆ
ಸಿನಿಮಾ ಬಗ್ಗೆ ಹೇಳಿ, ಅವ್ರ ಪಾತ್ರ ಬಗ್ಗೆ ಹೇಳಿ. ಮಾತಾಡ್ರಿ.
ಸಿನಿಮಾ ಬಗ್ಗೆ ಮಾತಾಡಿ.
ಕೇಳಿ, ಏನಾದ್ರು ಇದ್ರೆ ಕೇಳಿ ಸರ್.
ಅದೇ ಅವರೇ ಹೇಳಿದ್ರಲ್ಲ, ಅವ್ರ
ಅವ್ರ ಕ್ಯಾರೆಕ್ಟರ್ ಬಗ್ಗೆ.
ಅದೇ ಕೇಳಿ, ಏನರ ಬಗ್ಗೆ ತುಂಬ ಕ್ವಶನ್ಸ್ ಕೇಳಿದ್ರು.
ಪಾತ್ರ ನೀವೇ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ನೀವೇ ಹೇಳ್ತಾರೆ ಅಂದ್ರಲ್ಲ, ಅದಕ್ಕೋಸ್ಕರ.
ಬೇಡ ಶೂನ್ಯ, ಪ್ರಶಾಂತ್ ಅವ್ರು ಇವಾಗ ಹೆಂಡತಿ ಆಗಿದಾರಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳಿ.
ಅದೇ ಯಾವ್ದ್ರ ಬಗ್ಗೆ?
ನಾವೆಲ್ಲ ಅವಾಗ ಒಂದು ಟೈಮಲ್ಲಿ ಫಿಲಮ್ಗೆ ಸಾಂಗ್ಸ್ಗೆ ಫ್ಯಾನ್ಸ್ ಥರ ಆಗಿದ್ವಿ ಸರ್. ಆ ಕಮ್ಬ್ಯಾಕ್ ಮಾಡಿಸ್ಬೇಕು, ಕೆಪಾಸಿಟಿ ಇರೋ ಆ್ಯಕ್ಟ್ರು ಯಾರೇನು ಹೆಂಗೆ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ವೇಸ್ಟು. ಸೊ ಅದನ್ನು ಯೂಸ್ ಮಾಡ್ಕೊಳೋ ಥರ ಫಿಲಮು ಕ್ಯಾರೆಕ್ಟ್ರು ಇದ್ದಿದ್ದರಿಂದ ವಿ ಅಪ್ರೋಚ್ ದಿಮ್, ಒಪ್ಕೊಂಡ್ರು. ಫೈನಲ್ ಈ ಲಾಸ್ಟ್ ಶೆಡ್ಯೂಲಲ್ಲೂ ಚೆನ್ನಾಗಿ ಬಂದಿದೆ ಸರ್ ಅವ್ರ ಪೋರ್ಷನ್ಸ್, ಖುಷಿ ಇದೆ ಕಮ್ಬ್ಯಾಕ್ಗೆ. ಹಾಂ, throughout same so
Gangster plot.
gangster.
Shooting ಮುಗ್ದಿದ್ಯಾ?
ಒಂದು ಶೆಡ್ಯೂಲ್ ಆಯ್ತು ಸರ್, ಜನ್ವರಿಯಲ್ಲಿ ಒಂದು 50-55%.
ಎಷ್ಟು ಪರ್ಸೆಂಟ್ ಆಗಿದೆ
ಕರೆ ಬೆಂಗಳೂರೇ.
ಇನ್ನು ಈ ಥರ ಎಷ್ಟು ಕ್ಯಾರೆಕ್ಟರ್ಗಳು ರಿವೀಲ್ ಮಾಡ್ತಾರೆ?
ಇನ್ನೊಂದು ಎರಡು ಇದೆ ಸರ್, ತೆಲುಗಿಂದ ಒಬ್ಬರು, ಇಲ್ಲಿಂದ ಒಬ್ರು.
ಲಾಸ್ಟ್ ಟೈಮಲ್ಲಿ ಒಬ್ರು ರಿವೀಲ್ ಮಾಡಿದ್ವಿ, ಸ್ಯಾಂಡಿ ಏನಲ್ಲಿ
ಹಾಂ, ಸಂಡೇ ಮ್ಯಾಚ್.
ಎಲ್ಲರೂ ಲೀಡ್ ಕ್ಯಾರೆಕ್ಟರ್ ಬರ್ತಾರೆ, ಯೋಗಿನೇ lead character.
Yogi sir lead, ಜೊತೆಗೆ ಇವರೆಲ್ಲನೂ ಥ್ರೂ ಔಟ್ ಇರೋದು ಸರ್ ಪೋರ್ಷನ್ಸ್, ಸುಮ್ಮನೆ ಎಲ್ಲ ಒಂಚೂರಲ್ಲ.
ಹೀರೋಯಿನ್ ಇನ್ನೂ ಪರಿಚಯ ಮಾಡಿಲ್ಲ ಅಲ್ಲ?
ಹ್ಞೂ
ಇದರ ಹೀರೋಯಿನ್
ಹ್ಞೂ
ಟೋಟಲ್ ಎಷ್ಟು ದಿನ ಶೂಟಿಂಗ್ ಇದೆ?
ಅದು ಶೆಡ್ಯೂಲ್ದಂಗೆ ರಿವೀಲ್ ಮಾಡೋದು ಇವಾಗ ಸರಿ ಹೋಗಲ್ಲ ಸರ್, ಯಾಕಂದರೆ ಒಂದಿನನೇ 4 ಶೆಡ್ಯೂಲ್ಸ್ ಮಾಡ್ತೀವಿ ಒಂದೊಂದು ಸಲ. ಆಮೇಲೆ ಶೆಡ್ಯೂಲ್ ರಿಲೇಟೆಡ್ ಬಡ್ಜೆಟ್ ಕ್ಯಾಲ್ಕುಲೇಷನ್ಸ್ ಇರುತ್ತವೆ, ಬಿಸ್ನೆಸ್ ರಿಲೇಟೆಡ್ ಇರ್ತವೆ. ಯೂಶಲಿ ನಂಬರ್ ಆಫ್ ಡೇಸ್ ಯಾರೂ ರಿವೀಲ್ ಮಾಡಲ್ಲ ಸರ್.
ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದು ನಾವು ಒಂದು ಆ್ಯಕ್ಟರ್ನ ಹುಡ್ಕಾಡ್ತಾ ಇದ್ರಿ, ಬೇರೆ ಭಾಷೆಯಲ್ಲೇ ಹುಡ್ಕಾಡ್ತಾ ಇದ್ರಿ. ಬಟ್ ಶೂನ್ಯ ಸರ್ ಹೇಳಿದ್ರು, ಸರ್ ನಮ್ಮಲ್ಲೇ ಇದೆ ಸರ್, ನಾವು ಆಚೆ ಕಡೆ ಹೋಗಿ ಹುಡುಕಾಡ್ತಾ ಇದ್ರಿ ಅಂತ ಹೇಳಿದ್ರು. ಆ ಟೈಮಲ್ಲಿ ಬಂದು ಪ್ರಶಾಂತ್ ಸರ್ನ ನಾವು ಮೀಟ್ ಮಾಡಿದ್ರೆ, ಒಂದು ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ಅನಿಸುತ್ತೆ, ಪರ್ಫೆಕ್ಟ್ ಆಗಿದ್ರು ಸರ್. ನಮ್ಗೆ ಏನು ಬೇಕಾಗಿತ್ತು ಹಂಗೆ ಇತ್ತು. ಮತ್ತು ಫಸ್ಟ್ ಡೇ ನಾವು ಶೂಟ್ಗೆ ಹೋಗಿದ್ದೆ. ಸೊ ಲವ್ you sir, ತುಂಬ ತುಂಬ ಚೆನ್ನಾಗಿ ಬಂದಿದೆ. ನಾನು ಗುರು ಸರ್ ಸಾಂಗ್ ಕೇಳಿದೆ sir, thank you so much sir, super. ಮತ್ತೇನಾದರೂ ಕ್ವಶನ್ ಇದ್ರೆ ಕೇಳ್ಬೋದು.
ಹೇಗಿದೆ ಸರ್? 50% ಆಗಿದೆ ಅಂತೀರಾ?
ಹೌದು ಹೌದು ಸರ್, 50% ಆಗಿದೆ.
ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ?
I am full happy sir. ನಾವೇನು ಅಂದ್ಕೊಂಡಿದ್ರೆ ಅದು ಬಂದಿದೆ. ಸೊ ಮತ್ತೆ ಇವಾಗ ಒಂದು ಏಪ್ರಿಲ್ ಮತ್ತೆ ನಾವು ಒಂದು ಶೆಡ್ಯೂಲ್ ಹೋಗ್ತಾ ಇದ್ರಿ, ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಲ್ಲಿ
ಯಾವ ಜಾನರ್
sir.
ಯಾವ ಜಾನರ್ ಅಂದರೆ ಅಂಡರ್ವರ್ಲ್ಡ್ ಅಂತಾರೆ.
Underworld sir, underworld.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಏನು ಸರ್?
ನೀವು ಆ್ಯಕ್ಟ್ ಮಾಡಿದ್ದೀರಾ?
ನಾನು ಮಾಡಿದ್ದೀನಿ ಸರ್. ನನ್ನ ಪೋರ್ಷನ್ ಇನ್ನೂ ಶೂಟ್ ಆಗಿಲ್ಲ, ಸೊ ನಾನು ಮಾಡ್ತಾ ಇದ್ದೀನಿ. ಹೌದು
ನಿಮ್ದು ಲಾಸ್ಟಲ್ಲೇ ಮಾಡಬೇಕು.
ಸರ್, ಲಾಸ್ಟ್
ಯಾವ ರಿಲೀಸ್ ಅನುಕೂಲ ಮಾಡಿದಾರ?
ಸರ್ ಅದು ಇನ್ನೂ ಪ್ಲ್ಯಾನ್ ಆಗಿಲ್ಲ ಸರ್, ಇನ್ನೂ ಪ್ಲ್ಯಾನ್ ಆಗಿಲ್ಲ.
ಮೂವಿ ಹೊರಗಡೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮ ಒರಟ ಫಿಲಮ್ ನೋಡಿದ್ದೀರಿ, ಲೈಕ್ ಅವ್ರನ್ನ ನೋಡೋಕ್ಕೆ ಆಗಲ್ಲ ಅಂತೆಲ್ಲ ನಾನು ವೆಯ್ಟ್ ಮಾಡಿದ್ದೀನಿ, ಮತ್ತು ಯಾವ ಫಿಲಮು ನೋಡಿಲ್ಲ ಅಂತ. ಆದರೆ ಸಡನಲ್ಲಿ ಈ ಥರ ಒಂದು ಶಾಕ್ ಕೊಡ್ತಾರೆ, ಈ ಗೆಟಪಲ್ಲಿ ಬರ್ತಾರೆ ಅಂತ ನಾನು ಅನ್ಸ್ಕೊಂಡಿಲ್ಲ. ಎಲ್ಲ thanks almost like ಶೂನ್ಯನಾಗೆ. ನಾನು ಖುಷಿ, ಲೈಕ್ ಇವಾಗ ಆಗಿರೋ ಪೋರ್ಷನ್ಸ್ 80% 50% ಏನಾಗಾಯಿತು ಎಲ್ಲದರಲ್ಲೂ 100% ಸ್ಯಾಟಿಸ್ಫೈಡ್ ಆಗಿದ್ದೀನಿ. Thank you, thank you so much.
Guru sir music department ಬಗ್ಗೆ ಹೇಳಿದ್ದಾರೆ. ಸೊ ಕ್ಯಾಮ್ರಾ ಶೂಟಿಂಗ್ ಅಂತ ಬಂದಾಗ I am very lucky, Shoonya sir opportunity ಕೊಟ್ಟಿದ್ದಾರೆ. ಪ್ಲಸ್ ಸಿನಿಮಾ ಮೇಕಿಂಗ್ ಮೇಲಿರೋ ಅವ್ರಿಗಿರೋ ಇಂಟ್ರೆಸ್ಟ್, ಒಬ್ಬ ಅಂದರೆ ಈಗ ಅವ್ರು ಹೇಳ್ದಂಗೆ ಅವರು ಪ್ರತಿದಿನ ಫಿಲಮ್ ಮೇಕಿಂಗ್ ಬಗ್ಗೆ ಯೋಚನೆ ಮಾಡ್ತಾದ್ರಿಂದ ಏನಂತಾರೆ, ಈ ಫೀಲ್ಡ್ ವರ್ಕ್ ಅಂತಂತ ಬಂದಾಗ ಮೈಂಡ್ಫುಲ್ ಅದೇ ಇದ್ದಾಗ ಅದರೆಲ್ಲ ಆ ಥರ ಕಾಸ್ಟ್ಯೂಮ್ಸ್ ಎಲ್ಲ ಇರುತ್ತೆ. ಬೇಸಿಕಲಿ DOPಸ್ಗಳು ಹಾಕ್ತಾರೆ ಶಾರ್ಟ್ಸ್. ಸೊ ಫಿಲಮ್ ಮೇಕಿಂಗಲ್ಲಿ ಈಗ ಇದೇ ಜಾಗದಲ್ಲಿ ಒಬ್ಬ ಅಬ್ರಾಡ್ DOP ಅಥವಾ ಡೈರೆಕ್ಟರ್ ಬಂದಾಗ ಅವರು ಶಾರ್ಟ್ಸ್ಗಳು ಹಾಕೊಂಡ್ಬಂದಿರ್ತಾರೆ. ಬಾಲಿವುಡ್ಡಲ್ಲಾಗಲಿ ಇನ್ನೊಂದಾಗಲಿ ನೋಡಿರ್ತೀವಿ. So costume it doesn't matter for the film making. At that same time ನೀವು ಹೇಳ್ತಿದ್ದು ಓಕೆ, ರೆಸ್ಪೆಕ್ಟ್ ಇರಬೇಕು ಒಂದು ಪ್ರೆಸ್ ಮೀಟ್ಗೆ ಅಂತೇಳಿ ಒಪ್ಕೋತೀವಿ. ಬಟ್ ಅವ್ರು ಯಾವಾಗಲೂ ಫಿಲಮ್ ಮೇಕಿಂಗ್ ಬಗ್ಗೆ
ಮಿನಿಮಮ್ ಒಂದು ಡ್ರೆಸ್ ಕೋಡ್ ಇರಲಿ ಅನ್ನೋ ಉದ್ದೇಶ ಅಷ್ಟೇ.
ಇಲ್ಲ ಇಲ್ಲ ಸರ್, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. But is always thinking about the film making, so maybe ಅವ್ರ ಮೈಂಡ್ಫುಲ್
ಮಾಡಲಿ, ಅವ್ರು ಸಿನಿಮಾ ಮಾಡಿ ಸಕ್ಸಸ್ ಆಗಲಿ, ನನಗೂ ಖುಷಿನೇ.
ಇಲ್ಲ. ಹಂಗಾಗಿ ನನಗೂ ಒಂದು ಆಪರ್ಚುನಿಟಿ, ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದಕ್ಕೆ ಆ್ಯಸ್ ಎ DOP ಆಗಿ. ಆಮೇಲೆ ದೊಡ್ಡ ದೊಡ್ಡ ಆ್ಯಕ್ಟ್ರ್ ಇದ್ದಾರೆ. ನಾನು ಆ್ಯಕ್ಚುಲಿ ತುಂಬ ಜೂನಿಯರ್ ಆ್ಯಕ್ಚುಲಿ ಫಿಲಮ್ ಇದರಲ್ಲಿ ಕನ್ನಡ ಇಂಡಸ್ಟ್ರಿಲಿ. ಸೊ ಪ್ಯಾಷನೇಟ್ ಪ್ರೊಡ್ಯೂಸರ್ ಇದ್ದಾರೆ. ಟೆಕ್ನಿಕಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಆಲ್ರೆಡಿ 50% ಶೂಟ್ ಆಗಿದೆ.
ನೈಟ್ ಎಫೆಕ್ಟೇ ಜಾಸ್ತಿನಾ?
ಇಲ್ಲ ಸರ್, ಡೇ ಮತ್ತು ನೈಟ್ ಎರಡು ಎರಡು ತುಂಬ ಇದೆ. ಅಂದರೆ ಆ್ಯಕ್ಷನ್ ಸೀಕ್ವೆನ್ಸಸ್ಸು ನೈಟಲ್ಲಿ ಜಾಸ್ತಿ ಇದೆ. ಸೊ ಟಾಕಿ ಪೋರ್ಷನ್ಸು ಒಂದು ಸ್ವಲ್ಪ ಡೇ ಇದೆ. ಸೊ ನೈಟ್ ಆ್ಯಕ್ಷನ್ ಸೀಕ್ವೆನ್ಸಸ್ ಜಾಸ್ತಿ ಇದೆ. ಸೊ ಅದು ಒಂಥರ ಸ್ಪೆಷಲ್ ಕನ್ನಡ ಇಂಡಸ್ಟ್ರಿಗೆ. Maximum shoot in the night, it will be more attractive for the audience. ಅದೊಂದು ಪ್ಲಸ್. 50% ಶೂಟ್ ಆಗಿದೆ. ಇನ್ನೊಂದು ಎರಡು ಸ್ಕೆಡ್ಯೂಲ್ ಮೇ ಬಿ ಆಗ್ಬೋದು. ಮೇಜರ್ ಪೋರ್ಷನ್ಸು ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಆ್ಯಕ್ಷನ್ ಸೀಕ್ವೆನ್ಸಸ್ ತುಂಬ ಶೂಟ್ ಮಾಡಿದ್ದೀವಿ. ಸೊ ಖುಷಿ ಇದೆ. ಟೆಕ್ನಿಕಲ್ ಸಪೋರ್ಟ್ ತುಂಬ ಚೆನ್ನಾಗಿದೆ ಸರ್.
ಎಷ್ಟು ಆ್ಯಕ್ಷನ್ ಸೀನ್ಸ್ ಆಗಿದೆ ಇಲ್ಲಿವರೆಗೂ?
ಮೂರಾಗಿದೆ ಸರ್. ಹಾಂ, ಮೂರಾಗಿದೆ. ಒಂದು ಇಂಟ್ರೋ ಆಗಿದೆ.
ಓಕೆ.
ಎಲ್ಲೂ ಕಾಂಪ್ರಮೈಸ್ ಇಲ್ದಿರ ಟೆಕ್ನಿಕಲ್ ಆಗಿ ನಾನು ಏನು ರಿಕ್ವೈರ್ಮೆಂಟು ಕೇಳ್ತಾ ಇದ್ರು ಸಪೋರ್ಟ್ ಇದೆ. So I am very thankful to producer and artist cooperation ತುಂಬ ಚೆನ್ನಾಗಿದೆ. Because of action ಸೀಕ್ವೆನ್ಸಸಲ್ಲಿ ಆರ್ಟಿಸ್ಟ್ ಕೋಪ್ರೇಷನ್ ತುಂಬ ಮ್ಯಾಟ್ರ್ ಆಗುತ್ತೆ. Because of technical errors ಬಂದ್ರೂ ಆರ್ಟಿಸ್ಟ್ಗೆ ಮತ್ತೆ ಮತ್ತೆ ರೀಟೇಕ್ಸ್ ಹೋದಾಗ ಆ ಸಪೋರ್ಟ್ ತುಂಬ ಚೆನ್ನಾಗಿದೆ. I am very thankful to all the artist and thank you for the whole team.
ನೀವು DOP ನೀವು
ಶಾರ್ಟ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ.
ಸರ್ ನೋಡ್ತೀವಿ ಸರ್, ಕಂಫರ್ಟ್ ಝೋನ್ ಹೆಂಗಿರುತ್ತೆ ನೋಡ್ಕೊಂಡು ಇದು ಮಾಡ್ತೀವಿ ಸರ್.
ಇಲ್ಲಿಗೆ ಯಾಕೆ ಹಂಗೆ ಬರಲಿಲ್ಲ ಮತ್ತೆ?
ಸರ್ ಇಲ್ಲ, ಇನ್ನೊಂದು ಬೇರೆ ಕಡೆ ಇನ್ನೊಂದು ಮೀಟಿಂಗ್ ಇದೆ ಸರ್.
ಇಲ್ಲಿಗೆ ಯಾಕೆ ಬರಲಿಲ್ಲ ಕರೆಕ್ಟಾಗಿ ಕೆಲಸಕ್ಕೆ? ಅಲ್ವಾ?
ಹಾಂ, ಇಲ್ಲ, ನನಗಿಂತ ಜಾಸ್ತಿ ತುಂಬ ಯೋಚನೆ ಮಾಡ್ತಾರೆ ಫಿಲಮ್ ಮೇಕಿಂಗಲ್ಲಿ.
ಅದಕ್ಕೆ ಒಂದ್ ಕಡೆ ಮಾಡ್ಬಾರ್ದು, ಮಾತಾಡಿ ಅಷ್ಟೇ, ಅವರೇ ಬಿಡೋದು
So he always thinks about
ಅದ್ರ ಬಗ್ಗೆ ಎಲ್ಲ ನಮಗೆ ಸಂತೋಷ ಇದೆ.
sir. ಇಲ್ಲ ಸರ್, ನಾನು ಆ ಥರ ಹೇಳ್ತಾ ಇಲ್ಲ ಸರ್, ನಾನು ಅದನ್ನು ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ.
ಇರುತ್ತೆ.
ಸಿ, ಅವ್ರ ಥಾಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. See, always in a film making mode ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಅದು ಸಂತೋಷ ನಮಗೆ.
ಹೌದು sir, it's a good sir.
ಏನಿಲ್ಲ.
Sir, ಈಗ ಆಲ್ಮೋಸ್ಟ್ ಎಲ್ಲ ನಾವೆಲ್ಲ ಫಿಲಮ್ ಮೇಕರ್ಸ್ ಆಗಿರೋದ್ರಿಂದ
ನಾವೆಲ್ಲ ಗೆಲ್ಬೇಕು ಅಂದ್ರೆ ನಾವು ಸಪೋರ್ಟ್ ಮಾಡೋದು, ನಾವು ಇಂಡಸ್ಟ್ರಿ ಗೆಲ್ಬೇಕು, ಸಿನಿಮಾಗಳು ಗೆಲ್ಬೇಕು ಅಂತ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು ಇಲ್ಲ, ನಾನು ಆ್ಯಕ್ಚುಲಿ ನಾನು ಬಾಲಿವುಡಲ್ಲಿ ತುಂಬ ಆ್ಯಡ್ ಫಿಲ್ಮ್ಸ್ ಮಾಡಿದ್ದೀನಿ.
ಬಿಹೇವಿಯರ್ ಸರಿ ಇರಬೇಕು.
ಆಲ್ the film makers ಅಥವಾ ಆ್ಯಡ್ ಫಿಲಮ್ ಮೇಕರ್ಸ್ ಎಲ್ಲನೂ ಆ ಕೈಂಡಲ್ಲಿ ಇರ್ತಾರೆ ಅಷ್ಟೇ. ಸೊ ಈ thinking like it's a good, ಅದು ಅವ್ರ Comfort zone ಅಷ್ಟೇ.
Thank you.
Thank you.
So Prashanth sir ನಮಗೆ ಸೊ ಆ ಸಾಂಗಿಂದ ತುಂಬ ಪರಿಚಯ. ಸೊ ನಮ್ಮದೊಂದು ಆಡಿಯೋ ಕ್ಯಾಸೆಟ್ ಸೆಂಟ್ರ್ ಇತ್ತು. ಸೊ ನಮಗೆ ಕ್ಯಾಸೆಟ್ ಆಗಲೇ ಸರ್ಗೆ ಹೇಳ್ತಿದ್ದೆ. ಸೊ ನಮಗೆ ಆಡಿಯೋ ಕ್ಯಾಸೆಟ್ ಬಂದ್ಬಿಟ್ಟು ಆ ಸಾಂಗಿಂದ ತುಂಬ ಸೇಲ್ಸ್ ಜಾಸ್ತಿ ಆಗಿತ್ತು. ಸೊ ನಮ್ಮ ಮಾವ ಅವ್ರದ್ದು ಕ್ಯಾಸೆಟ್ ಶಾಪಲ್ಲಿ, ಸೊ ಇನ್ಫ್ಯಾಕ್ಟ್ ನಾನು ಸೆಲೆಕ್ಟೆಡ್ ಸಾಂಗ್ಸಲ್ಲಿ ಪರ್ಟಿಕ್ಯುಲರ್ ಆಗಿ ಆ ಸಾಂಗ್ನ ಪರ್ಟಿಕ್ಯುಲರ್ ಆಗಿ ಯಾರು ಆ ಸಾಂಗ್ನ ರೆಕಾರ್ಡ್ ಮಾಡಿ ಕೊಟ್ಟಿದ್ದು ಆ ಡೇಸ್, ನಾನು ಸ್ಕೂಲ್ ಡೇಸಲ್ಲಿದ್ದಾಗ. ಸೊ ನಮ್ಮ ಚೈಲ್ಡ್ಹುಡ್ ಡೇಸಿಂದ ನೋಡಿದ್ವಿ. ಸೊ ಫೈನಲಿ ಅವ್ರ ಜೊತೆ ಇವಾಗ ವರ್ಕ್ ಮಾಡ್ತಿರೋ ಖುಷಿ ಇದೆ. And thank you sir, entire ಟೀಮ್ಗೆ thanks. And ಈಗ ಎಲ್ಲರೂ ಹೇಳ್ದಂಗೆ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ, ಗ್ಯಾಂಗ್ಸ್ಟರ್ ಸಿನಿಮಾ ಅಂದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಲಾರ್ಜ್ ಸ್ಕೇಲಲ್ಲಿ ಇರುತ್ತೆ. ಸೊ ಲಾರ್ಜರ್ ದನ್ ಲೈಫ್ ಅಂತ ಹೇಳ್ತೀವಲ್ಲ, ಆ ರೀತಿ. ಸೊ ಲೈಕ್ ಸ್ಟಾರ್ ಕ್ಯಾಸ್ಟ್ ದೊಡ್ಡದು, and then number of action sequences ದೊಡ್ಡದು, and then night sequences, specially night sequences ಇರಬೇಕಾದ್ರೆ ಆ ಡಾರ್ಕ್ ಶೇಡ್ ಏನಿರುತ್ತೋ, ಲೈಕ್ ಅಂಡರ್ ವರ್ಲ್ಡ್ ಅಂತ ಹೇಳಿದಾಗ ಡಾರ್ಕ್ ಶೇಡ್. ಸೊ ಕಥೆನ ಬಿಟ್ಕೊಡ್ತಿಲ್ಲ ಇಲ್ಲಿ ಯಾರು. ಸೊ ಅದೊಂದು ರೀಸನಿಂದ ಲೈಕ್ ಆ ಎಲಿಮೆಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನನಗೆ ಈಗ ವರ್ಕ್ ಸ್ಪೇಸ್ಗೆ ತುಂಬ ಸ್ಪೇಸ್ ಇದೆ ಇದರಲ್ಲಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸರ್ ಜೊತೆ, gurukiran ಸರ್ ಜೊತೆ ಫಸ್ಟ್ ಮೂವಿ. ಸೊ ಆ ಕೊಲಾಬ್ರೇಷನಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಇದೆ. ಸೊ ಈಗ ನೆಕ್ಸ್ಟ್ ಸ್ಕೆಡ್ಯೂಲ್ಗೆ ಹೋಗೋಕೆ ಮುಂಚೆ like we are going to come with teaser. So ಅದ್ರ ಬಗ್ಗೆ ಅಪ್ಡೇಟ್ಸ್ ನಿಮಗೆ ಆದಷ್ಟು ಬೇಗ ಟೀಮಿಂದ ಬರುತ್ತೆ. ಸೊ ಆ ಟೀಸರ್ ಬಂದಮೇಲೆ ನಿಮಗೆ ಒಂದು ಆ ಫ್ಲೇವರ್ ಏನು ಅನ್ನೋದು ಒಂದು ಗೊತ್ತಾಗುತ್ತೆ ಸರ್.